ಒಂದೇ ಮನುಷ್ಯ 6 ಓಟ್ ಹಾಕಿರ್ತಾನೆ. ನಮ್ಮ ರಾಹುಲ್ ಗಾಂಧಿ ಅವರು ನೆಕ್ಸ್ಟ್ ಪ್ರೈಮ್ ಮಿನಿಸ್ಟರ್ ಆಗ್ತಾರೆ ಅಂದ್ರೆ ಅದು ಅಹಿಂದಾದಿಂದಲೇ ಆಗ್ತಾರೆ. ರಾಜ ರಾಜನೇ. 136 ಸೀಟ್ ಗೆಲ್ಲೋ ಕಾಂಗ್ರೆಸ್ 8 ಸೀಟ್ ಗೆಲ್ತಾರ? ಮಾನ ಮರ್ಯಾದೆ ಅಂತ ಏನಾದ್ರು ಇದ್ರೆ ನೀವು ರಾಜೀನಾಮೆ ಕೊಡ್ಲೇಬೇಕು. ಯಾಕಂದ್ರೆ ಬೈ ಎಲೆಕ್ಷನ್ ಬರ್ಲಿ.
ಸರ್, ಏನ್ ಹೇಳ್ತೀರಿ? ರಾಹುಲ್ ಗಾಂಧಿ ಅವರು ಮತಗಳ್ಳತನ ಆಗಿದೆ ಅಂತೇಳಿ ಬೃಹತ್ ಜಾಗೃತಿ ಸಮಾವೇಶನ ಮಾಡಿದ್ರು, ನೀವು ಭಾಗವಹಿಸಿದ್ರಿ, ಏನ್ ಹೇಳ್ತೀರಾ?
ನಮಸ್ಕಾರ, ನಾನು ಡಾಕ್ಟರ್ ಯುನೂಸ್ ಜನ್ಸ್ ಅಂತ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿಯ ಹ್ಯೂಮನ್ ರೈಟ್ಸ್ನ ಉಪಾಧ್ಯಕ್ಷರಾಗಿರ್ತೀವಿ. ಹೀಗಾಗಿ ಇವತ್ತು ರಾಹುಲ್ ಗಾಂಧಿ ಅವರು ಏನು ಒಂದು ಸಂಕಲ್ಪ ಮಾಡ್ಕೊಂಡು ನಮ್ಮ ಕರ್ನಾಟಕಕ್ಕೆ ಮೆಟ್ಟಿದೆ, ಇಲ್ಲಿ ಕಾಲಿಟ್ಟಿದ್ದಾರೆ, ಅದು ನಿಜವಾಗ್ಲೂ ದೇಶಾದ್ಯಂತ ಒಂದು ಸಂಚಲನವನ್ನು ಕ್ರಿಯೇಟ್ ಮಾಡ್ತದೆ ಅಂತ ನಮ್ಮ ಅನಿಸಿಕೆ. ಈಗ ಇವತ್ತು ಏನು ಈ ವೋಟ್ ಚೋರಿ ಅನ್ನೋದು 12ರಿಂದ 40, 40ರಿಂದ 1 ಲಕ್ಷದವರೆಗೂ ಒಂದು MP ಮತಕ್ಷೇತ್ರದಲ್ಲಿ ವೋಟ್ನ ರಿಗ್ಗಿಂಗ್ ಮಾಡಿದ್ದಾರೆ. ಅದನ್ನು ಫ್ರಾಡ್ ಅಂತ ತೋರಿಸಿ ಕೂಡ ಎಲ್ಲ ಕಡೆ ಪ್ರೂವ್ ಆಗಿದೆ. ಆಗಲೂ ಕೂಡ ಈ ಏನು ಎಲೆಕ್ಷನ್ ಕಮಿಷನ್ ಅಂತ ಏನು ಹೇಳ್ತೀವಿ, ಮತ್ತು ಈ ವೋಟ್ ಏನು ವೋಟ್ಗೋಸ್ಕರ ಯಾರು BJP ಜೊತೆ ನಿಂತಿರ್ತಾರೆ ಅದನ್ನು ರಿಗ್ಗಿಂಗ್ ಮಾಡೋಕ್ಕೆ, ಇವ್ರಿಗೆಲ್ಲರಿಗೂ ಧಿಕ್ಕಾರ ಹೇಳ್ತೀನಿ ಇವತ್ತು. ಹೀಗಾಗಿ ಹೆಂಗೆಲ್ಲ ವೋಟ್ ರಿಗ್ಗಿಂಗ್ ಆಗಿದೆ, ಹೆಂಗೆಲ್ಲ ಇದು ನಮ್ಗೆ ಕೆಟ್ಟೋಗಿದೆ, ಇದು ಕಾಂಗ್ರೆಸ್ ಪಕ್ಷ ಸರ್ಕಾರ ಮಾಡಲಿಕ್ಕೆ ಅನ್ನೋದನ್ನು ಒಂದು ಸಂಕ್ಷಿಪ್ತವಾಗಿ ಆ ಒಂದು ಡೀಟೇಲ್ಡಾಗಿ ಹೇಳ್ತೀನಿ ನೋಡಿ. Electoral malpractices in Mahadevapura, for example, duplicate voters, fake invalid voters, bulk voters, invalid photos, form number 6 misuse, ಈ ಥರದಲ್ಲಿ ಸುಮಾರು ಒಂದೇ ಮನುಷ್ಯ 6 ಓಟ್ ಹಾಕಿರ್ತಾನೆ. ಒಂದೇ ಪರ್ಸನ್ ಹೋಗಿ 6 ಬೂತ್ಗಳಲ್ಲಿ ಓಟ್ ಹಾಕಿರ್ತಾನೆ. ಈಗೆಲ್ಲ ಮಾಡಿ ಒಂದು ಮತಕ್ಷೇತ್ರದಲ್ಲಿ ಕಮ್ಮಿ ಕಮ್ಮಿ ಅಂದರೆ 40,000 ಓಟ್ಗಳು ರಿಗ್ಗಿಂಗ್ ಆಗಿದೆ. ಇನ್ನು ಈ ಜನರಿಗೆ ನಾನು ಹೇಳೋದು ಏನಂದರೆ, ಜನ ಏನೋ ಒಂದು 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 ಓಟ್ ಹಾಕಬೇಕು ಅನ್ನೋ ಸ್ಥಿತಿಲಿ ಹೋಗಿ ಓಟ್ ಹಾಕ್ಬಿಡೋದಲ್ಲ. ನಿಮ್ಮ ಓಟ್ ಕರೆಕ್ಟಾಗಿ ನೀವು ಯಾವುದೇ ಪಕ್ಷಕ್ಕೆ ಹಾಕಿದ್ರಿ ಅನ್ನೋದನ್ನು ನೀವು ದಯವಿಟ್ಟು ಸ್ವಲ್ಪ ಹೊತ್ತು ನಿಂತು ಅದು ಓಕೆ ಆಗಿದೆ ಅಲ್ವಾ ಅನ್ನೋದನ್ನು ನೋಡಬೇಕು ಅಂತ ಹೇಳ್ಕೊತೀನಿ. ಒಂದು ಒಂದು ಆರು ಓಟ್ ಹಾಕಿದ್ರೆ, 6 ಓಟ್ ಹಾಕಿದ್ರೆ ಅಂದರೆ ಒಂದು ಓಟು ಇದಕ್ಕೆ ಹೋಗ್ತಾ ಇದೆ, ಏನು ಕಾಂಗ್ರೆಸ್ ಪಕ್ಷಕ್ಕೆ ಸಿಕ್ಕೋದು, ಇನ್ನು ಮಿಕ್ಕಿದ ಓಟೆಲ್ಲ BJPಗೆ ಹೋಗ್ತಾ ಇದೆ. ಸೊ ಹೀಗಾಗಿ ಈ ಥರ ಎಲ್ಲ ಸುಮಾರು EVM ಅಲ್ಲಿ ಆಗಲಿ ಬೇರೆ ಬೇರೆ ಥರದಲ್ಲಾಗಲಿ ನಮ್ಮ ವೋಟ್ ರಿಗ್ಗಿಂಗ್ ಆಗಿ ನಮ್ಮ ಕಾಂಗ್ರೆಸ್ ಪಕ್ಷ ಇವತ್ತು ತುಳಿತ ಒಳಗೆ ಮಾಡಿಸಿದ್ದಾರೆ. ಒಂದು ನಮ್ಮ ರಾಹುಲ್ ಗಾಂಧಿ ಅವರು ನೆಕ್ಸ್ಟು ಪ್ರೈಮ್ ಮಿನಿಸ್ಟರ್ ಆಗ್ತಾರೆ ಅಂದರೆ ಅದು ಅಹಿಂದಾದಿಂದಲೇ ಆಗ್ತಾರೆ, ನಮ್ಮ ಬಹುಜನರಿಂದಲೇ ಆಯ್ಕೆ ಮಾಡಿ ಸಂಸತ್ಗೆ ಹೋಗಿ ಪ್ರೈಮ್ ಮಿನಿಸ್ಟರ್ ಆಗ್ತಾರೆ ಅನ್ನೋದನ್ನು ಹೇಳ್ಕೊತೀನಿ. ಹೀಗಾಗಿ ರಾಹುಲ್ ಗಾಂಧಿ ಯಾವತ್ತು ರಾಜ ರಾಜನೇ, ಯಾವತ್ತು ಒಂದು ಪ್ರೈಮ್ ಮಿನಿಸ್ಟರ್, ಈ ಅವ್ರ liberator for India, there is no change. Rahul Gandhi ಬಂದೇ ಬರ್ತಾರೆ, ಇದರಲ್ಲಿ ಯಾವುದು ಡೌಟ್ ಇಲ್ಲ ನಮಗೆ.
ನಿಜವಾದ ಮತಗಳ್ಳರು ಕಾಂಗ್ರೆಸ್ನ ನಾಯಕರು ಅಂತೇಳಿ ಬಿಜೆಪಿ ಟೀಕೆ ಮಾಡಿದೆ, ಏನ್ ಹೇಳ್ತೀರಾ ನೀವು?
ಅವ್ರು ಹೇಳ್ಕೊಬೋದು, ಸಾವಿರ ಹೇಳ್ಕೊಬೋದು. ಇವಾಗ ಒಂದು ಏಟ್ ಹೊಡೆದ್ರೆ ಇನ್ನೊಂದು ಪ್ರತಿ ಇನ್ನೊಬ್ಬ every action has a equivalent reaction ಅನ್ನೋ ಥರ ಆ ಒಂದು ಏಟ್ ಹೊಡೆದ್ರೆ ಅವ್ರು ಇನ್ನೊಂದು ಏಟ್ ಹೊಡೆಯೋಕೆ ಅವರು ಮಾತಾಡಲಿಕ್ಕೆಲ್ಲ ಸಿದ್ಧ ಇರ್ತಾರೆ. ಆದರೆ ಅವಾಗ ನಡೆದಿರೋ ವಿಚಾರ ಎಲ್ಲ ನಿಮಗೆಲ್ಲ ಗೊತ್ತಲ್ವ? ಅವಾಗ ನಡೆದಿರೋ ವಿಚಾರ ಎಲ್ಲ ಏನೋ ಹಗ್ಗು ಕೂಡ ಕರ್ನಾಟಕದಲ್ಲಿ ಆ 9-10 ಕ್ಷೇತ್ರ ನಾವು ಗೆದ್ದಿದ್ದೀವಿ. ಅದು ಎಷ್ಟಂದರೆ ನಮಗೆ ರಾಹುಲ್ ಗಾಂಧಿ ಅವರು ಮತ್ತು ನಮ್ಮ ಕಾಂಗ್ರೆಸ್ ಸಮೀಕ್ಷೆ ಪ್ರಕಾರ 16-17 ಬರಬೇಕಾಗಿತ್ತು. ಇವತ್ತು 9 8 ಬಂದಿದೆ. ಸೊ ಇದೆಲ್ಲ ಹೀಗಾಗಿ ಇದೆಲ್ಲ ಒಂದು ಖಂಡನೀಯ ತಕ್ಕದ್ದು.
9 ಬಂದಿದೆ ಸರ್.
ಇನ್ನು ಮುಂದೆ ಆದರೂ ಜನ ಎಚ್ಚೆತ್ಕೋಬೇಕು ಅನ್ನೋದು ಈ TV ಮೂಲಕ ನಾನು ಹೇಳ್ಕೊತೀನಿ.
ಒಂದು ವೇಳೆ ಏನು ಈಗ ಆಗಿರುವಂತಹ ಆರೋಪಗಳೇನಿದೆ, ಮತಗಳ್ಳತನ ಇದೆಯಲ್ಲ, ನಿಜವಾದ ಮತಗಳ್ಳತನ ಆಗಿದ್ರೆ ಕಾಂಗ್ರೆಸ್ಸಿಗೆ ಎಷ್ಟು ಹಿನ್ನಡೆ ಆಗುತ್ತೆ ಅಂತ ಹೇಳ್ತೀರಿ ನೀವು?
ನಿಜವಾಗ್ಲೂ ಮತಗಳ್ಳತನ ಆಗಿದೆ, ಆಗಿದ್ರಿಂದ ಇಲ್ಲಾಂದ್ರೆ ಕಾಂಗ್ರೆಸ್ಸೇ ಗೆದ್ಬಿಟ್ಟಿರೋದು. ಯಾಕಂದರೆ ಫಾರ್ ಎಕ್ಸಾಂಪಲ್ ಅಸೆಂಬ್ಲಿ ಎಲೆಕ್ಷನ್ಸಲ್ಲಿ 136 ಸೀಟ್ ಗೆಲ್ಲೋ ಕಾಂಗ್ರೆಸ್ಸು ಇಲ್ಲಿ 8 ಸೀಟ್ ಗೆಲ್ತಾರಾ? ಲೆಕ್ಕ ಹಾಕಿ ನೀವೇ. 9 ಸೀಟ್ ಗೆಲ್ತಾರಾ? ನೀವೇ ಲೆಕ್ಕ ಹಾಕಿ. ಅದಕ್ಕೆ ಹೋಲಿಕೆ ಮಾಡ್ಕೊಂಡ್ರೆ ನಮ್ಗೆ ಓಟ್ MP ಎಲೆಕ್ಷನ್ಸಲ್ಲಿ ನಮ್ಗೆ ಓಟೇ ಬಿದ್ದಿಲ್ಲ. ಹಂಗಂದ್ರೆ ಎಲ್ಲ ಹೋಯ್ತು, ಅದೇ ಓಟು, ಅದೇ ವೋಟರ್ಸ್ ತಾನೇ ಓಟ್ ಮಾಡಿದ್ದು.
ಮೋದಿ ಅವರು ರಾಜೀನಾಮೆ ಕೊಡಬೇಕು ಅಂತ ಹೇಳಿ ವೇದಿಕೆ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳಿದ್ರು, ಭಾಷಣ ಮಾಡಿದ್ರು.
ಎಸ್, ಮಾನ ಮರ್ಯಾದೆ ಅಂತ ಏನಾದ್ರು ಇದ್ದರೆ, ನೀವು ನಿಜವಾಗ್ಲೂ ಓದಿ ಬಂದಿರೋರು ಇದ್ದರೆ, ನೀವು ನಿಜವಾಗ್ಲೂ ಕಾನ್ಸ್ಟಿಟ್ಯೂಷನ್ನ ಮರ್ಯಾದೆ ಮಾಡಂಗಿದ್ರೆ, ನೀವು ನಿಜವಾಗ್ಲೂ ಸಿದ್ದರಾಮಯ್ಯನವರು ಹೇಳಿರೋ ಪ್ರಕಾರ ನೀವು ರಾಜೀನಾಮೆ ಕೊಡಲೇಬೇಕು. ಬೇಕಾದ್ರೆ ಬೈ ಎಲೆಕ್ಷನ್ ಬರಲಿ, ನಮ್ಮ ಶಕ್ತಿ ಏನು ಅಂತ ಕಾಂಗ್ರೆಸ್ನವ್ರು ತೋರಿಸ್ಬಿಡ್ತೀವಿ, ಇನ್ನೊಂದ್ಸತಿ ತೋರಿಸ್ಬಿಡ್ತೀವಿ ನಾವು ಇನ್ನೊಂದ್ಸತಿ. ಇವತ್ತು BJPಯಿಂದ ನಮ್ಮ ದೇಶನೇ ಹಾಳಾಗೋಯ್ತು.
ಬೈ ಎಲೆಕ್ಷನ್ ಬಂದ್ರೆ ಕಾಂಗ್ರೆಸ್ ಗೆಲ್ಲತ್ತೆ ಹಾಗಾದ್ರೆ?
ಖಂಡಿತವಾಗ್ಲೂ ಗೆಲ್ತದೆ, ಇದರಲ್ಲಿ ಏನು ಡೌಟ್ ಇಲ್ಲ. ಈ ಸುತ್ತು ವಠಾರದಲ್ಲಿ ಇವಾಗ ಈ ಮೀಟಿಂಗ್ ನಡೆದಿದೆ, ಈ ಸುತ್ತು ವಠಾರದಲ್ಲಿ 10 ಕಿಲೋಮೀಟರ್ಗೆ ಏನು ಟ್ರಾಫಿಕ್ ಜಾಮ್ ಆಗಿದೆ. ಅದನ್ನು ನೋಡಿನೇ ಹೇಳ್ಬೋದು ಕಾಂಗ್ರೆಸ್ ಎಷ್ಟು ಬಲಿಷ್ಠವಾಗಿ ಬೆಳೆದಿದೆ, ಕರ್ನಾಟಕದಲ್ಲಿ ಎಷ್ಟು ಬಲಿಷ್ಠವಾಗಿದೆ ಅಂತ.
ಟ್ರಾಫಿಕ್ ಜಾಮ್ ಆಗ್ಲಿಕ್ಕೂ ಚುನಾವಣೆಯಲ್ಲಿ ಗೆಲ್ಲೋದಕ್ಕೂ ಏನ್ ವ್ಯತ್ಯಾಸ ಅನ್ನೋ, ಏನ್ ಸಂಬಂಧ ಅನ್ನುವಂಥದ್ದು?
ಜನಸಾಗರ ಹರಿದು ಬರ್ತಾ ಇದೆ, ಜನಸಾಗರ, ಜನಸ್ತೋಮ. ನೀವು ನೋಡಿ ಸುತ್ತಲೂ ಯಾರು ಕೇಳಿ ವಿಚಾರ ಮಾಡಿ, ಪಬ್ಲಿಕ್ನ ಕೇಳಿ, ನಾವು ಕಾಂಗ್ರೆಸ್ ಜನ ಬಿಡಿ, ನೀವು ಕಾಂಗ್ರೆಸ್ ಇದು ಪಬ್ಲಿಕ್ನ ಕೇಳಿ, ಜನಸಾಗರ ಹರಿದು ಬರ್ತದೆ. ಟ್ರಾಫಿಕ್ಕು ಎಲ್ಲೆಲ್ಲಿ ನೋಡ್ರು ಜನಸ್ತೋಮ, ಎಲ್ಲೆಲ್ಲಿ ನೋಡ್ರು ಕಾಂಗ್ರೆಸ್ ಮಯ. ನೀವು ನೋಡಿ ಸಣ್ಣ ಪುಟ್ಟ ಕಾರ್ಯಕರ್ತರು ಕೂಡ ಬಂದಿದ್ದಾರೆ, ಒಬ್ಬರು ಕೂಡ ಬಿಟ್ಟಿದ್ದಾರೆ ರಾಹುಲ್ ಗಾಂಧಿ ಅವರು ನೋಡೋಕ್ಕೆ, ಕಾಂಗ್ರೆಸ್ ಪಕ್ಷನ ಬಲಗೊಳಿಸಲಿಕ್ಕೆ. ಎಸ್.
ಇದಿಷ್ಟು ಜಾಗೃತಿ ಕಾರ್ಯಕ್ರಮಕ್ಕೆ ಬಂದಂತಹ ಕಾಂಗ್ರೆಸ್ ಕಾರ್ಯಕರ್ತರ ಮಾತುಗಳಾಗಿತ್ತು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.